ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಒಂದೊಂದೂ ಕೂಡ ಮನಮುಟ್ಟುವ ಗುಣಗಳನ್ನ ನಮಗೆ ಪರಿಚಯ ಮಾಡಿಸ್ತಾ ರಾಘವೇಂದ್ರ ತೀರ್ಥರ ವ್ಯಕ್ತಿತ್ವವನ್ನ ವಿಭಿನ್ನವಾಗಿ ವರ್ಣನೆಯನ್ನ ಮಾಡ್ತಾ ಕೃಷ್ಣಾವಧೂತರು ಅಭೂತಪೂರ್ವವಾದ ಸೇವೆಯನ್ನ ಮಾಡಿದ್ದಾರೆ. ಇವತ್ತಿನ ದಿನ ರಾಯರ ಇನ್ನೊಂದು ಮಹತ್ವವನ್ನ ತಿಳಿಸ್ತಕ್ಕಂತಹ ಗುಣ,
ಓಂ ಕಾಷಾಯಾಂಬರಧಾರಿಣೇ ನಮಃ.
ಅನಾಮದ ಚಿಂತನೆಯನ್ನ ನಾವು ಮಾಡೋದು ಅಂತಾದ್ರೆ, ಕೇಸರಿ ಬಣ್ಣದ ವಸ್ತ್ರವನ್ನ ಧರಿಸಿದ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನ ಮಾಡ್ತೇನೆ ಅಂತ ಹೇಳ್ತಾ ಇದ್ದ. ಏನಿದರ ಅರ್ಥ? ಪ್ರತಿಯೊಬ್ಬರೂ ಕೂಡ, ಅರ್ಥ ಪ್ರತಿಯೊಂದು ವರ್ಣದವರಿಗೂ ಕೂಡ ಒಂದಿಷ್ಟು ನೀತಿ ನಿಯಮಗಳೆಲ್ಲವೂ ಕೂಡ ಇವತ್ತಿನ ದಿನ ನಾವು ಕಾಣ್ತೇವೆ. ಬ್ರಹ್ಮಚಾರಿಯಾಗಿದ್ರೆ, ಗೃಹಸ್ಥನಾಗಿದ್ದರೆ ಇವರೆಲ್ಲರೂ ಕೂಡ ಬಿಳಿ ವಸ್ತ್ರ. ಬ್ರಹ್ಮಚಾರಿಯಂತೂ ಅಧ್ಯಯನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಶ್ವೇತವಸ್ತ್ರವನ್ನ ಧಾರಣೆ ಮಾಡಿಕೊಂಡು ಕೌಪೀನಧಾರಿಯಾಗಿ ಉತ್ತರೀಯವನ್ನ ಕಟ್ಟಿಕೊಂಡು ಗುರುಗಳ ಸಮೀಪದಲ್ಲಿ ಅನೇಕ ವರ್ಷಗಳ ಕಾಲ ಅಧ್ಯಯನವನ್ನ ನಡೆಸ್ತಾ ತನ್ನ ಜೀವನವನ್ನ ಗೃಹಸ್ಥನಾದ ಅಂತ ಹೇಳಿದ್ರೆ ಅವನಿಗೊಂದು ರೀತಿಯಾದ ವಸ್ತ್ರ ಸಂಹಿತೆ, ಶ್ವೇತವಸ್ತ್ರದ ಜೊತೆಗೆ ಅನೇಕ ರೀತಿಯ ಬಣ್ಣಗಳ ವಸ್ತ್ರಗಳನ್ನು ಕೂಡ ಧಾರಣೆ ಮಾಡಲಿಕ್ಕೆ ಅವಕಾಶವನ್ನ ಇವತ್ತಿನ ದಿನ ಕಲ್ಪಿಸಿಕೊಟ್ಟಿದೆ. ತತ್ರಾಪಿ ಸನ್ಯಾಸಿಗಳು ಶ್ವೇತವಸ್ತ್ರಧಾರಿಗಳಾಗಿ ಇರಬಾರದು ಅಂತ ನಾವೆಲ್ಲ ಈ ಜೈನ ಪಂಥದಲ್ಲಿ ಶ್ವೇತಾಂಬರ ಸನ್ಯಾಸಿಗಳನ್ನ ಇವತ್ತಿನ ದಿನ ನಾವು ನೋಡ್ತೇವೆ. ಆದ್ರೆ ಅವರನ್ನ ಬಿಟ್ಟರೆ ಪ್ರಾಯಃ ಸನ್ಯಾಸಿಗಳು ಅಂತ ಯಾರ್ಯಾರು ಕರೆಸಿಕೊಂಡಿದ್ದಾರೋ ಪ್ರಾಯಃ ಅವರೆಲ್ಲರೂ ಕೂಡ ಕಷಾಯಾಂಬರ ವಸ್ತ್ರಧಾರಿಗಳೇ. ಅವರು ಕೇಸರಿ ವಸ್ತ್ರವನ್ನೇ ಧಾರಣೆ ಮಾಡ್ತಕ್ಕಂತಹದ್ದು ಆ ಸನ್ಯಾಸದ ಒಂದು ಕುರುಹು. ಕಷಾಯ ವಸ್ತ್ರವನ್ನ ಧಾರಣೆ ಮಾಡೋದರ ಮುಖ್ಯ ಹಿನ್ನೆಲೆ ಏನು ಅಂತ ಹೇಳಿದ್ರೆ ತ್ಯಾಗದ ಪ್ರತೀಕ, ವೈರಾಗ್ಯದ ದ್ಯೋತಕ. ಇವತ್ತಿನ ದಿನ ಸನ್ಯಾಸಿಗಳಾದಂಥವರು ಪುತ್ರೇಷಣ, ವಿತ್ತೇಷಣ, ಸರ್ವೇಷಣ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ಲೋಕದ ಹಿತವನ್ನೇ ಸದಾಕಾಲ ಬಯಸ್ತಕ್ಕಂಥವರಾಗಿ ನಿವೃತ್ತಿ ಜೀವನವನ್ನು ನಡೆಸ್ತಕ್ಕಂಥವರಾಗಿದ್ದಾರೆ ಈ ಸನ್ಯಾಸಿಗಳು. ಭಾಗವತದಲ್ಲಿ ಬರ್ತಕ್ಕಂಥ ಒಂದು ಸ್ಪಷ್ಟವಾದ ಮಾತು, ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ. ನಿವೃತ್ತಿ ಕರ್ಮ ರತನಾಗಿ ಸ್ವಯಂ ತಾನು ಪರಮಾತ್ಮನ ಉಪಾಸನೆಯನ್ನ ಮಾಡಿದರೆ ಪರಮಾತ್ಮ ವಾಸ ಮಾಡತಕ್ಕಂತಹ ವೈಕುಂಠ ಲೋಕಕ್ಕೆ ಅವನು ಹೋಗ್ತಾನೆ ಅನ್ನುವಂತಹದ್ದು ಒಂದು ಪ್ರಸಿದ್ಧವಾದ ಮಾತು. ಹಾಗಾಗಿ ಸನ್ಯಾಸಿಗಳು ಅಂತ ಯಾರು ಇರ್ತಾರೋ, ತ್ಯಾಗ is equal to ಸನ್ಯಾಸ, ವೈರಾಗ್ಯ is equal to ಸನ್ಯಾಸ. ಹೀಗಾಗಿ ತ್ಯಾಗದ ಕುರುಹಾಗಿ, ತ್ಯಾಗದ ಪ್ರತೀಕವಾಗಿ, ವೈರಾಗ್ಯದ ಪ್ರತೀಕವಾಗಿ ಇವತ್ತಿನ ದಿನ ಸನ್ಯಾಸಿಗಳಾದಂಥವರು ಕಾಷಾಯ ವಸ್ತ್ರವನ್ನ ಧಾರಣೆ ಮಾಡತಕ್ಕಂತಹದ್ದು ಆಗಿದೆ. ಕೌಶೇಯ ವಸ್ತ್ರಧಾರಿಗಳಾಗಬಾರದು. ರೇಷ್ಮೆ ವಸ್ತ್ರವನ್ನ ಧಾರಣೆ ಮಾಡತಕ್ಕಂಥವರಾಗಿರ್ಬಾರದು ಸನ್ಯಾಸಿಗಳು. ರೇಷ್ಮೆ ಹುಳುವಿನಿಂದ ನಿರ್ಮಿತವಾದ ಆ ಬಟ್ಟೆಯನ್ನ ಸನ್ಯಾಸಿಗಳು ಧರಿಸಬಾರದು ಅಂತ ಹೇಳ್ತಾರೆ. ಇದರ ಮುಖ್ಯ ಉದ್ದೇಶ ಸನ್ಯಾಸಿಗಳು ಅಹಿಂಸಾ ವ್ರತವನ್ನ ಪಾಲನೆ ಮಾಡ್ತಕ್ಕಂಥವರು. ಹಿಂಸೆಯಿಂದ ಉತ್ಪತ್ತಿಯಾದ ಯಾವ ತುಣುಕನ್ನು ಕೂಡ ಅವರು ತಮ್ಮ ದೇಹದ ಮೇಲಾಗ್ಲಿ ಸ್ವಯಂ ತಾವಾಗ್ಲಿ ಮಾಡ್ತಕ್ಕಂತಹದ್ದು ಉಚಿತ ಅಲ್ಲ. ಅದಕ್ಕೋಸ್ಕರ ಕೌಶೇಯ ವಸ್ತ್ರಧಾರಿಗಳಾಗದೆ ಕಾಷಾಯಾಂಬರ ಧಾರಿಗಳಾಗಬೇಕು ಅನ್ನೋದನ್ನ ನಮಗೆ ತಿಳಿಸಿಕೊಡುತ್ತೆ. ನಿರಾಲಂಬಂ ಸಮಾಶ್ರಿತ್ಯ ಸಾಲಂಬಂ ವಿಜಹಾತಿಯಃ ಸ ಸನ್ಯಾಸೀ ಚ ಯೋಗೀ ಚ ಕೈವಲ್ಯಂ ಪದಮಶ್ನುತೆ. ಸಾಲಂಬಂ ವಿಜಹಾತಿ ಅರ್ಥಾತ್ ಪುತ್ರೇಷಣ ಸರ್ವೇಷಣ ಎನ್ನುವ ಮಾತಿನಂತೆ ಎಲ್ಲ ರೀತಿಯಾದ ವೈರಾಗ್ಯಕ್ಕೆ ತ್ಯಾಗಕ್ಕೆ ಪ್ರತಿಬಂಧಕವಾದದ್ದನ್ನ ಪರಿತ್ಯಾಗ ಮಾಡಿ ನಿರಾಲಂಬಂ ಸಮಾಶ್ರಿತ್ಯ ಯಾರ ಆಶ್ರಯದಲ್ಲಿಯೂ ಕೂಡ ಇರದೆ ಸರ್ವೋತ್ತಮನಾದ ಪರಮಾತ್ಮನ ಆಶ್ರಯ ಮಾತ್ರ ನನಗೆ ಬೇಕು ಅನ್ನುವ ಭಾವನೆಯಿಂದ ಇವತ್ತಿನ ದಿನ ಯಾರು ಈ ಸನ್ಯಾಸ ಧರ್ಮವನ್ನ ಪಾಲನೆ ಮಾಡ್ತಾರೋ ಸ ಸನ್ಯಾಸೀ ಚ ಯೋಗೀ ಚ ಕೈವಲ್ಯಂ ಪದಮಶ್ನುತೆ, ಅರ್ಥಾತ್ ಅವರು ಪರಮಾತ್ಮನ ವೈಕುಂಠ ಲೋಕಕ್ಕೆ ಹೋಗ್ತಾರೆ. ತ್ಯಾಗಕ್ಕೆ ಸಿಗತಕ್ಕಂತ ಸುಖ ಏನು ಅಂತ ನಾವೆಲ್ಲ ಕೇಳಬಹುದು. ತ್ಯಾಗ ಮಾಡಿದಾಗ ಸಿಗತಕ್ಕಂತ ಸುಖ ಏನಿದೆ ನೋಡಿ, ಆ ಸುಖವನ್ನ ಆ ಸುಖಕ್ಕೆ ಮಿಗಿಲಾದ ಸುಖ ನಮಗೆ ಈ ಪ್ರಪಂಚದಲ್ಲಿ ಯಾವುದೂ ಕೂಡ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ತ್ಯಾಗೇನ ಸುಖಮಾಪ್ನೋತಿ ತ್ಯಾಗೋಯಂ ದುಷ್ಕರೋ ಭೂಮನ್ ಕಾಮಾನಾಂ ವಿಷಯಾತ್ಮಭಿಹಿ. ತ್ಯಾಗ ಮಾಡ್ತೀವಿ ಅಂದ ಮಾತ್ರಕ್ಕೆ ಎಲ್ಲರೂ ಕೂಡ ತ್ಯಾಗವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತ್ಯಾಗ ಮಾಡಿದ್ರೆ ಏನ್ ಪ್ರಯೋಜನ? ಯಾವ ಪ್ರಯೋಜನವೂ ಕೂಡ ಇಲ್ಲ. ಆದ್ದರಿಂದ ತ್ಯಾಗ ಅನ್ನೋದು ವ್ಯರ್ಥ ಅಂತ ಹೇಳ್ತಾರೆ. ಯಾಕೆ? ವಿಷಯ ಪದಾರ್ಥಗಳಲ್ಲಿ, ಸಂಸಾರದಲ್ಲಿ ಬಿದ್ದು ಅದರ ಪೋಷಣೆಯಲ್ಲೇ ಮುಳುಗಿತಕ್ಕಂಥವರಿಗೆ ಹೇಗ್ತಾನೇ ತ್ಯಾಗವನ್ನ ಜೀವನದಲ್ಲಿ ಮೈಗೂಡಿಸಿಕೊಳ್ಳಲಿಕ್ಕೆ ಸಾಧ್ಯವಾದೀತು. ಹಾಗಾಗಿ ಸನ್ಯಾಸಿಗಳಾದಂಥವರು ಸರ್ವಸಂಗ ಪರಿತ್ಯಾಗಿಗಳಾಗಿ ಸಾಮಾಜಿಕವಾದ ಹಿತವನ್ನ ಕಾಪಾಡ್ತಾ ನಿಷ್ಕಲ್ಮಶ ಮನಸ್ಸಿನಿಂದ ಪರಮಾತ್ಮನ ಉಪಾಸನೆಯನ್ನ ಮಾಡ್ತಕ್ಕಂತಹದ್ದು ಸನ್ಯಾಸಿಗಳ ಆದ್ಯ ಕರ್ತವ್ಯ. ಪಾಪ ಯಾವ ಈ ಕೇಸರಿ ವಸ್ತ್ರವನ್ನ ಧರಿಸಿರ್ತಾರೋ ಅದೇ ಬಟ್ಟೆಯಲ್ಲೇ ಲಂಗೋಟಿಯನ್ನ ಕೌಪೀನವನ್ನ ಮಾಡಿಕೊಂಡು ಹಾಕ್ಕೊಳ್ತಕ್ಕಂತಹ ಪದ್ಧತಿಯನ್ನ ನಾವು ಕಾಣ್ತೇವೆ. ಪುರಂದರದಾಸರು ಎಷ್ಟು ಸೊಗಸಾಗಿ ವರ್ಣನೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಮೋಕ್ಷ ಮಾರ್ಗಕ್ಕೆ ಕಲ್ಪವೃಕ್ಷ ವಿ ಲಂಗೋಟಿ ಅಂತ. ಮೋಕ್ಷ ಮಾರ್ಗವನ್ನ ತಂದು ಕೊಡತ್ತೆ. ಮೋಕ್ಷ ಮಾರ್ಗಕ್ಕೆ ಅತ್ಯಂತ ಅನುಕೂಲವಾದದ್ದು ಈ ಲಂಗೋಟಿ, ಈ ಕೌಪೀನ. ಭಿಕ್ಷಾಕಾರರಿಗೆಲ್ಲ ಅನುಕೂಲವು. ಭಿಕ್ಷಾಕಾರರು ಅಂತ ಬಿಟ್ರೆ ಈ ದಾರಿಯಲ್ಲಿ ಹೋಗ್ತಾ ಇರ್ತಾರಲ್ಲ ಅಂಥ ಭಿಕ್ಷಾಕಾರರು, ಭಿಕ್ಷುಕರು ಅಂತ ಅರ್ಥ ಅಲ್ಲ. ಇವರು ಭಿಕ್ಷುಕರೇ. ಇಲ್ಲಿ ಭಿಕ್ಷಾಕಾರರು ಅಂತ ಹೇಳಿದ್ರೆ ಸನ್ಯಾಸಿಗಳು ಅಂತ ಅರ್ಥ. ತಮ್ಮದು ಅಂತ ಏನಿಲ್ಲ. ಇನ್ನೊಬ್ಬರು ಭಿಕ್ಷೆಯನ್ನ ನೀಡಿದರೆ ಮಾತ್ರ ಇವರು ಆಹಾರವನ್ನ ಸ್ವೀಕಾರ ಮಾಡಿ ಆ ದಿನವನ್ನ ಕಳೀತಕ್ಕಂಥ ಮಹನೀಯರು ಈ ಸನ್ಯಾಸಿಗಳು. ಲಂಗೋಟಿಯ ಜನರನ್ನು ದೊಡ್ಡವರೆಂದು ವಂದಿಸುವರು ಯತಿಗಳ. ಯಾರ್ಯಾರು ಇವತ್ತಿನ ದಿನ ಕೌಪೀನಧಾರಿಗಳಾಗಿದ್ದಾರೋ ಆ ವಸ್ತ್ರಕ್ಕೆ, ಆ ವಸ್ತ್ರದಿಂದ ಉಂಟಾದ ಅವರಲ್ಲಿ ಬದಲಾವಣೆಯಾದ ವ್ಯಕ್ತಿತ್ವಕ್ಕೆ ಅನೇಕರು ಇವತ್ತಿನ ದಿನ ಗೌರವವನ್ನ ಕೊಡ್ತಕ್ಕಂತಹದ್ದನ್ನ ನಾವು ನೋಡ್ತೇವೆ. ಪುರಂದರದಾಸರು ಹೇಳ್ತಾರೆ, ಲಂಗೋಟಿ ಬಲು ಒಳ್ಳೆಯದಣ್ಣ, ಒಬ್ಬರ ಹಂಗಿಲ್ಲದಂತೆ ಆಚಾರಕ್ಕೆ ಒದಗುವ ಲಂಗೋಟಿ ಬಲು ಒಳ್ಳೆಯದಣ್ಣ. ಕೌಪೀನಧಾರಿಗಳಾದ್ವಿ ಅಂತ ಬಿಟ್ರೆ ಯಾರ ಹಂಗೂ ಕೂಡ ಇಲ್ಲ. ಗೃಹಸ್ಥನಾದ್ರೆ ಇನ್ನೊಬ್ಬರಿಗೆ ಚೆನ್ನಾಗಿ ಕಾಣಿಸೋದಕ್ಕೋಸ್ಕರ ಆದ್ರೂ ಬಟ್ಟೆ ಹಾಕೋಬೇಕಾಗತ್ತೆ. ಇನ್ನೊಬ್ಬರಿಗಲ್ಲದಿದ್ದರೂ ಕೂಡ ಸ್ವಯಂ ತನ್ನ ಹೆಂಡತಿಗಾದ್ರೂ ಕೂಡ ಚೆನ್ನಾಗಿ ಕಾಣಿಸೋದಕ್ಕೋಸ್ಕರ ಅವಳ ಹಂಗಿನಲ್ಲಿ ಬಿದ್ದು ಅನೇಕ ಕೆಲಸಗಳನ್ನ ಮಾಡ್ತಕ್ಕಂತಹ ಸಂದರ್ಭಗಳು ಒದಗಿ ಬರುತ್ತೆ. ಆದ್ರೆ ಇದ್ಯಾವುದೂ ಕೂಡ ಚಿಂತೆ ಇಲ್ಲದಂತೆ ಒಬ್ಬರ ಹಂಗಿಲ್ಲದಂತೆ ಆಚಾರಕ್ಕೆ ಒದಗುವ ಈ ಲಂಗೋಟಿ ಬಲು ಒಳ್ಳೆಯದಣ್ಣ. ಯಾರ ಹಂಗೂ ಕೂಡ ಯಾರ ಮುಲಾಜಿಗೂ ಕೂಡ ಒಳಗಾಗದೆ ಕೇವಲ ಸ್ವಾಭಿಮಾನದಿಂದ ಪರಮಾತ್ಮನನ್ನ ಆರಾಧನೆ ಮಾಡ್ತಾ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗತ್ತೆ ಈ ಸನ್ಯಾಸಿಗಳು.